ನಮಸ್ಕಾರ ಆತ್ಮೀಯರೇ. ಆತ್ಮೀಯರೇ, ಸ್ವಾಮಿ ವಿವೇಕಾನಂದರವರು ಹೇಳುತ್ತಾರೆ, ಬಾಗಿಲಿಗೆ ಬಂದವರಿಗೆ ಅವಮಾನ ಮಾಡಬೇಡಿ, ಊಟಕ್ಕೆ ಕುಳಿತವರಿಗೆ ಭೇದ ಭಾವ ಮಾಡಬೇಡಿ. ನಂಬಿದ ದೈವ ಎಂದಿಗೂ ಕೈ ಬಿಡುವುದಿಲ್ಲ, ಒಳ್ಳೆಯತನ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಇದೇ ವಾಸ್ತವ. ಕೈ ಮುಗಿದು ಬೇಡಿದಾಕ್ಷಣ ಯಾವ ದೇವರು ಕೂಡ ವರವನ್ನು ಕೊಡೋದಿಲ್ಲ. ಆ ನಿನ್ನ ಬೇಡಿಕೆಗೆ ನೀನು ಯೋಗ್ಯನಾಗಿರಬೇಕು, ಜೊತೆಗೆ ಆ ನಿನ್ನ ಕೋರಿಕೆಯು ಶುದ್ಧವಾಗಿರಬೇಕು. ಎಲ್ಲ ಸ್ಥಳದಲ್ಲೂ ಕೂಡ ಬರೀ ಶಕ್ತಿಯೇ ಕೆಲಸ ಮಾಡುವುದಿಲ್ಲ, ಕೆಲವು ಸ್ಥಳಗಳಲ್ಲಿ ಯುಕ್ತಿಯನ್ನು ಸಹ ಉಪಯೋಗಿಸಬೇಕಾಗುತ್ತದೆ. ಬರುವ ನಾಳೆ ನಮ್ಮದಲ್ಲ, ಕಳೆದು ಹೋದ ನಿನ್ನೆಯೂ ನಮ್ಮದಲ್ಲ, ಇಂದಿನ ಅಮೂಲ್ಯ ಕ್ಷಣಗಳು ಮಾತ್ರ ನಮ್ಮದು. ಯೋಚಿಸುತ್ತಾ ಕೂರುವುದನ್ನು ಬಿಟ್ಟು ಜೀವಿಸು. ನನಗೆ ಜೀವನ ಕಲಿಸಿದ್ದು ಇಷ್ಟೇ, ನಾವು ಇನ್ನೊಬ್ಬರ ಕಷ್ಟಕ್ಕೆ ಆಗಬೇಕೇ ಹೊರತು ನಾವೇ ಇನ್ನೊಬ್ಬರ ಕಷ್ಟಕ್ಕೆ ಕಾರಣವಾಗಬಾರದು. ಅನಗತ್ಯವಾದ ಒಡನಾಟ ಯಾರೊಂದಿಗೂ ಒಳ್ಳೆಯದಲ್ಲ, ಏಕೆಂದರೆ ಅವರ ಸ್ವಭಾವಕ್ಕೆ ತಕ್ಕ ಹಾಗೆ ನಾವಿಲ್ಲದೆ ಹೋದರೆ ನಮ್ಮನ್ನು ಕೆಟ್ಟವರು ಎಂದು ಭಾವಿಸುತ್ತಾರೆ. ಆತ್ಮೀಯರೇ, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಆದ್ದರಿಂದ ದಯಮಾಡಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ಸ್ ಮಾಡಿ. ಆತ್ಮೀಯರೇ, ನಿಮಗೆಲ್ಲರಿಗೂ ಕೂಡ ತುಂಬ ಒಳ್ಳೆಯದಾಗಲಿ. ಧನ್ಯವಾದಗಳು ಆತ್ಮೀಯರೇ, ಧನ್ಯವಾದಗಳು.